ಅವರು ಮೊದಲು ಸಚಿವರು ತಲೆ ಬಾಚ್ಕೊಂಡು ವಿಧಾನಸಭೆಗೆ ಬರಲಿ ಅಂತ ಹೇಳಿದ್ರು. ಮತ್ತೊಬ್ಬರು ನೀವು ಫ್ರೀ ಇದ್ದರೆ ಒಂದು ಹೇರ್ ಕಟ್ ಮಾಡಿ ಅಂತ ಹೇಳಿದ್ರು. ಇದೆಲ್ಲವನ್ನು ಕೂಡ ಗಮನಿಸ್ತಾರೆ ಜನ, ಏನಿದು ಗಲಾಟೆ ಅಂತ ಹೇಳ್ತಾರೆ. ಇಷ್ಟಕ್ಕೂ ಈ ಗಲಾಟೆ ಯಾರದ್ದು ಅಂತ ಕೇಳ್ತೀರಾ? ಪೊಲಿಟಿಕಲ್ ಲೀಡರ್ಗಳದ್ದು, ರಾಜಕೀಯ ನಾಯಕರದ್ದು, ಅದರಲ್ಲೂ ಶಿವಮೊಗ್ಗದ ರಾಜಕೀಯ ನಾಯಕರದ್ದು. ಏನಾಗ್ತಾ ಇದೆ, ತಲೆ ಬಾಚ್ಕೊಳ್ಳಿ ಅಂತ ಯಾರು ಹೇಳ್ತಿದ್ದಾರೆ, ಕಟಿಂಗ್ ಮಾಡಿ ಅಂತ ಯಾರು ಹೇಳ್ತಿದ್ದಾರೆ, ನೋಡ್ಕೊಂಬರೋಣ ಬನ್ನಿ.
ನಾನು ಕನ್ನಡ ಓದ್ಬೇಕಾದ್ರೆ ತಪ್ಪು ಓದ್ತೀನಿ, ಫಸ್ಟೇ ಹೇಳ್ಬಿಡ್ತೀನಿ.
ಶಿಕ್ಷಣ ಸಚಿವರೇ, ದಯವಿಟ್ಟು ತಲೆ ಬಾಚ್ಕೊಂಡು ಬನ್ನಿ.
ಆಯ್ತು, ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡೋಕ್ಕೆ.
ನಮೋ ನಮಃ ಅಂತ ಹೇಳಬೇಕೆ ಹೊರತು ನಾವು ಇನ್ನೇನು ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ.
ನನ್ನ ಹಣೆ ಬರ ನಾನು ನೋಡ್ಕೋತೀನಿ, ಏನು ತೊಂದರೆ ಇಲ್ಲ, ನಮ್ಮ ಪಕ್ಷ ಇದೆ.
ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಹೊಸ ವಾಕ್ಸಮರ ಶುರುವಾಗಿದೆ. ಅದರಲ್ಲೂ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳ ನಡುವೆ ಟಾಕ್ ವಾರ್ ಜೋರಾಗಿ ನಡೆಯುತ್ತಿದೆ. ಮಲೆನಾಡಿನ ಯುವ ನಾಯಕರು ಕೋಟೆನಾಡಿನಲ್ಲಿ ಮಾತಿನ ಸಮರಕ್ಕಿಳಿದಿದ್ದಾರೆ. ಶಿವಮೊಗ್ಗದಲ್ಲಿ ಮತದಾನ ಮುಗಿದು 20 ದಿನವಾಗಿದೆ. 20 ದಿನದ ಬಳಿಕವೂ ಶಿವಮೊಗ್ಗ ನಾಯಕರ ಮಧ್ಯೆ ವಾಕ್ಸಮರ ತಾರಕಕ್ಕೇರಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಮತ್ತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ನಡುವೆ ಮಾತಿನ ಕದನ ನಡೆದಿದೆ. ಈ ಮಾತಿನ ಯುದ್ಧ ಹೇರ್ ಕಟಿಂಗ್ ವರೆಗೂ ಬಂದು ನಿಂತಿದೆ. ಅವತ್ತು ಮೇ 9ನೇ ತಾರೀಕು SSLC result ಪ್ರಕಟವಾಗಿತ್ತು. ಅದರ ಬಳಿಕ ಶಿವಮೊಗ್ಗದಲ್ಲಿ ಸುದ್ದಿಗೋಷ್ಠಿ ಮಾಡಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಪತ್ರವೊಂದನ್ನು ಓದುತ್ತಾ, ನನಗೆ ಕನ್ನಡ ಓದಲು ಬರಲ್ಲ, ಮೊದಲೇ ಹೇಳಿ ಬಿಡ್ತೀನಿ ಎಂದಿದ್ರು.
ನಾನು ಕನ್ನಡ ಓದ್ಬೇಕಾದ್ರೆ ತಪ್ಪು ಓದ್ತೀನಿ, ಫಸ್ಟೇ ಹೇಳ್ಬಿಡ್ತೀನಿ. ಯಾಕೆಂದರೆ ಟೀಕಾ ಟಿಪ್ಪಣಿ ಮಾಡೋಕ್ಕೆ ನಮ್ಮ ಅಣ್ಣ ಇಲ್ಲಿ ಬಂದು ನಾಳೆ ಮತ್ತೆ ಪ್ರೆಸ್ ಮೀಟ್ ಮಾಡ್ತಾನೆ, ಅದೇನು ಪರವಾಗಿಲ್ಲ. ಮಾತಾಡೋದಕ್ಕೆ ಚೆನ್ನಾಗಿ ಮಾತಾಡೋ, ಓದೋದು ನನಗೆ ಸ್ವಲ್ಪ ತೊಂದರೆ ಇದೆ, ಏನು ತಪ್ಪೇನಿಲ್ಲ. ಹಂಗಂದ ತಕ್ಷಣ ನಾನು ಕೆಟ್ಟವನಾಗಲ್ಲ. ಅವ್ನು ಬರೀ ಪಾಸಾಗಿದ್ದರೆ ಅವನೇನು ಒಳ್ಳೆಯವನಲ್ಲ.
ನೋಡ್ರಿ, ನಾನು ಹೇಳಿರ್ತಕ್ಕಂಥ ಹಿನ್ನೆಲೆ ಉದ್ದೇಶ ಇದು ನನ್ನ ಮಾತುಗಳಲ್ಲ. ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವರು ಉತ್ತರ ಕೊಡ್ಕೊಳ್ಳಿ. ಇದು ಶಿಕ್ಷಣ ಕ್ಷೇತ್ರ ಯಾವ ಹಾದಿಯಲ್ಲಿ ಸಾಗ್ತಾ ಇದೆ, ಯಾವ ರೀತಿ ಕಲುಷಿತಗೊಳ್ತಾ ಇದೆ, ಶಿಕ್ಷಕರು ಕೂಡ ಪರದಾಡ್ತಾ ಇದ್ದಾರೆ, ಮಕ್ಕಳು ಕೂಡ ಪರದಾಡ್ತಾ ಇದ್ದಾರೆ, ಪೋಷಕರು ಕೂಡ ಪರದಾಡ್ತಾ ಇದ್ದಾರೆ. ಆ ಸಮಸ್ಯೆಗಳನ್ನು ಬಗೆಹರಿಸಲಿ ಅಂತೇಳಿ ಪೋಷಕರ ಅಪೇಕ್ಷೆ ಇದೆ, ಶಿಕ್ಷಕರ ಅಪೇಕ್ಷೆ ಇದೆ. ಅದ್ರ ಕಡೆ ಹೆಚ್ಚು ಗಮನ ಕೊಟ್ಟರೆ ಒಳಿತು.
ಸದ್ಯ ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರ ವಿಧಾನ ಪರಿಷತ್ ಚುನಾವಣೆ ಪ್ರಚಾರದ ವೇಳೆ ಶಿವಮೊಗ್ಗದ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಪುತ್ರರ ನಡುವೆ ಟಾಕ್ ವಾರ್ ಸದ್ದು ಮಾಡ್ತಿದೆ. ಸದ್ಯ ಈ ಹೇರ್ ಕಟಿಂಗ್ ಟಾಕ್ ವಾರ್ ಎಲ್ಲಿಗೆ ಮುಟ್ಟಲಿದೆ ಎಂಬುದನ್ನ ಕಾದು ನೋಡಬೇಕಿದೆ. ಬಸವರಾಜ್ ಮುದನೂರ್, TV9, Chitradurga.